ಬೆಂಗಳೂರು ಇಂದು ಜಾಗತಿಕವಾಗಿ ಗುರುತಿಸಿಕೊಳ್ಳುವುದರ ಜೊತೆಗೆ ಅಧಿಕ ವಾಹನಗಳ ಓಡಾಟದಿಂದ ಟ್ರಾಫಿಕ್ ಹಾಗೂ ಪಾರ್ಕಿಂಗ್ ಸಮಸ್ಯೆ ಎದುರಿಸ್ತಾ ಇದೆ. ಇದನ್ನು Congress ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ತಾ ಇದೆ. ಇದಕ್ಕೆ ಪೂರಕವೆಂಬಂತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಒಳಗೊಂಡ ಬಹು ಮಹಡಿ ಪಾರ್ಕಿಂಗ್ ಸಂಕೀರ್ಣ ಸಾರ್ವಜನಿಕರ ಸೇವೆಗೆ ಮುಕ್ತವಾಗಿದೆ. ಹೌದು, ದುಬೈ ಮಾದರಿಯ ತಂತ್ರಜ್ಞಾನ ಬಳಸಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿ ದೇಶದಲ್ಲೇ ಮೊದಲ ಸರ್ಕಾರಿ ವಾಹನ ನಿಲುಗಡೆ ಕಟ್ಟಡ ಇದಾಗಿದ್ದು, ಅಡ್ವಾನ್ಸ್ ಪಾರ್ಕಿಂಗ್ ತಂತ್ರಜ್ಞಾನ ಹೊಂದಿದ ಹೆಗ್ಗಳಿಕೆ ಇದಕ್ಕಿದೆ.
ಪಾರ್ಕಿಂಗ್ ಇದು ತುಂಬ ಹೆಲ್ಪ್ ಆಗಿದೆ ಸರ್ ನಮಗೆ.
ಈ ಥರ ಪಾರ್ಕಿಂಗ್ ಫೆಸಿಲಿಟೀಸ್ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ.
ಸುಧಾರಿತ ಸ್ಮಾರ್ಟ್ ಪಾರ್ಕಿಂಗ್ ತಂತ್ರಜ್ಞಾನದಿಂದಾಗಿ ಈ ಪಾರ್ಕಿಂಗ್ ಸಂಕೀರ್ಣ 24x7 ತೆರೆಯಲಿದ್ದು, ಶೌಚಾಲಯಗಳು, ಎಲೆಕ್ಟ್ರಿಕ್ ವಾಹನ ಚಾರ್ಜಿಂಗ್, ಗಾಲಿ ಕುರ್ಚಿಗಳು ಮತ್ತು ಆಂಬ್ಯುಲೆನ್ಸ್ ಸೇವೆಗಳು ಕಟ್ಟಡದಲ್ಲಿ ಲಭ್ಯವಿದೆ. ಯಾವುದೇ ಸಮಯದಲ್ಲಿ ಸಾವಿರಾರು ವಾಹನಗಳನ್ನ ನಿಲುಗಡೆ ಮಾಡಬಹುದಾಗಿದ್ದು, ಪಾರ್ಕಿಂಗ್ ಶುಲ್ಕವೂ ಇರಲಿದೆ.
ಸರ್, ತುಂಬ ಚೆನ್ನಾಗಿದೆ. ಈ ಥರ ಒಂದು ನಮ್ಮ ಬೆಂಗಳೂರಲ್ಲಿ ಫಸ್ಟ್ ಟೈಮು ಡಿಜಿಟಲ್ ಪಾರ್ಕಿಂಗ್ ಆಗಿರೋದು ನಮ್ಗೆ ತುಂಬ ಹೆಮ್ಮೆ ಅನಿಸುತ್ತೆ.
ವಿಶೇಷವಾಗಿ ಡ್ರಾಪ್ ಇನ್ ಮತ್ತು ಪಿಕಪ್ ಸೌಲಭ್ಯವನ್ನು ಕೂಡ ನೀಡಲಾಗ್ತಿದೆ. ಪ್ರತಿ 15 ನಿಮಿಷಗಳಿಗೊಮ್ಮೆ ಡ್ರಾಪ್ ಇನ್ ಮತ್ತು ಪಿಕಪ್ ಸೌಲಭ್ಯ ವಾಹನವು City Civil Court, Pothys Circle, Majestic bus ಸೇರಿದಂತೆ ಸುತ್ತಮುತ್ತಲಿನ 3 ಮಾರ್ಗಗಳಲ್ಲಿ ಚಲಿಸಲಿದೆ. Vidhana Soudha, Vikasa Soudha, Lokayukta, High Court, City Civil Court, ನಗರ ವಿಶ್ವವಿದ್ಯಾನಿಲಯ, ಮೈಸೂರು ಬ್ಯಾಂಕ್ ವೃತ್ತ, ಕಂದಾಯ ಭವನ, ಚಿಕ್ಕಪೇಟೆ, ಕಬ್ಬನ್ ಪಾರ್ಕ್ಗೆ ತೆರಳುವವರು ವಾಹನ ಪಾರ್ಕಿಂಗ್ ಮಾಡಲು ಇನ್ನು ಮುಂದೆ ಪರದಾಡುವ ಪರಿಸ್ಥಿತಿ ಇರುವುದಿಲ್ಲ.
ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಕಾನ್ಸೆಪ್ಟಲ್ಲಿ ಇದೇ ಮೊದಲನೇ ಪ್ರಾಜೆಕ್ಟ್ ಆಗಿದೆ. ಸೊ ತುಂಬ ವಿಶೇಷವಾಗಿದೆ. ಈ ಬ್ರ್ಯಾಂಡ್ ಬೆಂಗಳೂರು ಮೊದಲನೇ ಪ್ರಾಜೆಕ್ಟು ಇದೇ ಆಗಿದೆ. ಜೊತೆಯಲ್ಲಿ ಭಾರತದಲ್ಲಿ ಎಲ್ಲೂ ಕೂಡ ಇಷ್ಟು ಟೆಕ್ನಾಲಜಿ ಇನ್ಸ್ಟಾಲ್ ಮಾಡದೇ ಇರುವಂಥದ್ದನ್ನು ನಾವಿಲ್ಲಿ ಗೌರ್ಮೆಂಟ್ ಸೆಕ್ಟರಲ್ಲಿ BBMPಯಲ್ಲಿ ಇಷ್ಟು ಟೆಕ್ನಾಲಜಿಗಳನ್ನ ನಾವು ಇನ್ಸ್ಟಾಲ್ ಮಾಡಿ ಆಪ್ರೇಷನ್ ಮಾಡ್ತೀವಿ.
ಇದು ಬ್ರ್ಯಾಂಡ್ ಬೆಂಗಳೂರು ಯೋಜನೆಯ ಮೊದಲ ಹೆಜ್ಜೆಯಾಗಿದ್ದು, ಮುಂದೆ ಹತ್ತಾರು ಹೊಸ ಕಾರ್ಯಕ್ರಮಗಳ ಮೂಲಕ ಬೆಂಗಳೂರನ್ನ ಅಭಿವೃದ್ಧಿಪಡಿಸಲು Congress ಸರ್ಕಾರ ಬದ್ಧವಾಗಿದೆ.